Filmibeat Kannada YouTube ಚಾನಲ್ಗೆ ಸ್ವಾಗತ. ಬಹಿರಂಗವಾಯಿತು pooja gandhi ಮತ್ತು sanjjana ಕಿತ್ತಾಡ್ಕೊಂಡಿದ್ದು. ಹೌದು, ಇದು ಪ್ರಾರಂಭವಾಗಿದ್ದು dandupalya 2 ಚಿತ್ರದ ಪ್ರಚಾರ ಕಾರ್ಯಕ್ರಮದಿಂದ. ಈ ಕಾರ್ಯಕ್ರಮಕ್ಕೆ ನಿರ್ಮಾಪಕರು ಕರೆಯಲಿಲ್ಲ ಎಂದು sanjjana ಅವರು ಬಂದಿರಲಿಲ್ಲ. ಇದಕ್ಕೆ ಸಂಜನಾಗೆ ಆಹ್ವಾನ ನೀಡದೇ ಇರುವುದಕ್ಕೆ pooja gandhi ಕಾರಣವಂತೆ ಎಂಬ ಸುದ್ದಿಗಳು ಹಬ್ಬಿರುವಂತದ್ದು. ಅದು ಸಾಲದಕ್ಕೆ pooja gandhi ಅವರು ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ sanjjana ಅಭದ್ರತೆಯ ನಟಿ ಎನ್ನುವ ಅರ್ಥ ಬರುವಂತೆ ಬರ್ಕೊಂಡಿರುವಂತದ್ದು. ಇದು sanjjana ಅವರನ್ನ ಕೆರಳಿಸಿರುವಂತದ್ದು. pooja gandhi ಎದುರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಕಿಡಿಕಾರಿದಂತ sanjjana, ನನ್ನ ಬಗ್ಗೆ ಪೂಜಾಗೆ ಹೀಗೆಲ್ಲ ಮಾತನಾಡೋದಕ್ಕೆ ರೈಟ್ಸ್ ಇಲ್ಲ, ಅಭದ್ರತೆ ಇರೋದು ಪೂಜಾಗೆ, ನನಗಲ್ಲ, ಅಂತವರ ಫ್ರೆಂಡ್ಶಿಪ್ ಅನ್ನ ಮಾಡಬೇಕಾ ಎಂದು ಯದುವ ತದುವ ವಾಗ್ದಾಳಿಯನ್ನು ನಡೆಸ್ತಾರೆ. ಪಕ್ಕದಲ್ಲೇ ಕೂತಿದ್ದಂತ ಪೂಜಾ ಅವರು ಏನು ಹೇಳದೆ ಕಿರುನಗೆ ನಗ್ತಾರಷ್ಟೇ. ನಿಮ್ಗೆ ಅನ್ಸುತ್ತಾ ನಿಜವಾಗ್ಲೂ pooja gandhi ಮತ್ತು sanjjana ಅವರ ನಡುವೆ ಕಿತ್ತಾಟ ಇದೆಯಾ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಾಮೆಂಟ್ ತಿಳಿಸಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.